ಪಾರ್ಥ ನಡುಗ.
ನೀನಲ್ಲ, ಕುರುಡ ನಿನ್ನ ಅಪ್ಪ ಎದ್ದು ಬಂದ್ರು ಅಷ್ಟು ಹೇಳ್ಬೇಕು.
ಹಾ, ಬೇಕು ಅಂತ ಹೇಳಿದ್ರು ನನ್ನಪ್ಪ ಈಗಿಲ್ಲಿ ಬರುವುದಿಲ್ಲ, ಈಗಿಲ್ಲಿ ಹೇಳಲಿಕ್ಕೆ ನಾನೇ ಇರುವುದು.
ಮತ್ ಕೇಳ್ತೀಯ? ಕುರುಡನ ಮಗ ಆದ್ರೂ ಇದ್ದೀಯಲ್ಲ, ನಿನಗಾದ್ರೂ ಕಣ್ಣು ಕಾಣ್ತದಲ್ಲ.
ಹಾ, ಹೌದು,
ಇವತ್ತಿಷ್ಟು ಮಾಡಿಯೇ ಹೋಗಬೇಕು ಅಂತ ಬಂದವ ನಾನು.
ಹೌದಾ?
ಹಾ
ಬಂದಂತ ನಿನ್ನನ್ನು ನೋಡುವುದಕ್ಕಾಗಿ ನಿಂತ ನಾನು ನೋಡಿ ಬೆಕ್ಕಸ ಬೆರಗಾಗಿದ್ದೇನೆ.
ಹಾ ಹಾ ಹಾ
ಹಾಗಾಗಿ ವಿರೋಧಿ ಸ್ಥಾನದಲ್ಲಿರುವಂತಹ ನಿನ್ನನ್ನು ಕಂಡು ನಾನು ವಿರೋಧಿಸಬೇಕಾಗಿತ್ತು.
ಹ್ಮ್ ಹಾ ಹ್ಮ್
ಆದ್ರೆ ಅಂತರಂಗ ಪೂರ್ವಕವಾಗಿ ಹೇಳ್ತಾ ಇದ್ದೇನೆ, ಬಳಿರೆ ಕೂತುರೆ ಮಜರ ಶಹಬ್ಬಾಸ್.
ಹಾ ಈ ಮಾತನ್ನು ನೀನು ನಿಜವಾಗಿ ನನಗೆ ಹೇಳುವುದಲ್ಲ, ಇಲ್ಲಿ ನಾನು ಬರೀ ನೆಪ ಮಾತ್ರ.
ಹಾ ಹ್ಮ್
ಇವತ್ತಿಲ್ಲಿ ಬಂದು ನಾನು ಏನಾದರೂ ಮಾಡಿದ್ರೆ ಅದಕ್ಕೆ ಪ್ರಧಾನ ಕಾರಣಗಳು ಎರಡು.
ಹಾ
ಒಂದು ಕ್ಷೇತ್ರ ಪ್ರಭಾವ, ಕ್ಷೇತ್ರ ಪ್ರಭಾವವೇ ಬಿಟ್ಟರೆ ಮತ್ತೆ ನಾವಲ್ಲ.
ಹಾ
ಇನ್ನೊಂದು ನನ್ನ ಜೊತೆಗೆ ನನ್ನ ಹಿಮ್ಮೇಳದ ಸಹಿತವಾಗಿ ನನ್ನ ಸುತ್ತಲೂ ಆವರಿಸಿಕೊಂಡಿರುವ ನನ್ನ ಪ್ರೋತ್ಸಾಹಕರು, ಇವರ ಆಶೀರ್ವಾದದ ಬಲದಿಂದಲೇ ನಾವು ಇಷ್ಟು ಮಾಡಿದ್ವಿ.
ಹ್ಮ್ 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 ನಿಜವಾಗಿ ಹೌದು.
ಹಾ
ನೀ ಇಷ್ಟೊತ್ತು ಇಷ್ಟು ಮಾಡುವುದಕ್ಕೆ ಕಾರಣ ನಿನ್ನ ಅಂತರಂಗದಲ್ಲಿರುವಂತಹ ಈ ಎಲ್ಲ ಬಲ ಎನ್ನುವುದು ನನಗರ್ಥ ಆಗಿದೆ.
ಹಾ ಹಾ ಹಾ
ಆದ್ರೆ ಈ ಎಲ್ಲ ಬಲಗಳು ನಮ್ಮ ಕಣ್ಣಿಗೆ ಕಾಣುವುದಿಲ್ಲ.
ಹಾ
ನಮ್ಮ ಕಣ್ಣಿಗೆ ಕಾಣುವುದು ಯಾವುದು?
ಯಾವುದು?
ನೀ ಏನು ಮಾಡಿದ್ದಿ ಎನ್ನುವುದು ಮಾತ್ರ.
ಅದು ಹಾಗೆ ಅದು.
ಒಂದೇ ಮಾತಲ್ಲಿ ಹೇಳ, ನೀ ಬಂದದ್ದು ಹೇಗಾಯ್ತು ಗೊತ್ತಾ?
ಹಾ ಹೇಗೆ?
ಭಗವಾನ್ ಭಾಸ್ಕರ ದೇವ ಮಧ್ಯಾಹ್ನದ ಕಾಲದಲ್ಲಿ ಬೆಳಗ್ತಾನೆ, ಅಲ್ಲ ಪ್ರಕಾಶಿಸುತ್ತಾನೆ.
ಹಾ ಹ್ಮ್ ಹಾ
ಆ ಪ್ರಕಾಶವೇ ಮೇಲಿನಿಂದ ಕೆಳಗಿಳಿದು ಇಲ್ಲಿ ಬಂದು ನಿಂತುತ್ತಾ ಅಂತ ನನಗನ್ನಿಸ್ತು.
ನೀನು ನನ್ನನ್ನು ಎಷ್ಟೇ ಹೊಗಳು, ಪ್ರಕಾಶನ್ನು, ಉದಯಿಸುವ ಸೂರ್ಯನ್ನು, ಕೋಟಿ ಸೂರ್ಯರ ಪ್ರಭೆಯನ್ನು, ಇವತ್ತು ನಿನ್ನ ಮುಂದೆ ನನ್ನದು ವಿನಯ ಇಲ್ಲ.
ಹಾ ಹ್ಮ್ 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 ಹ್ಮ್
ಇವತ್ತು ವಿನಯದ ಸುದ್ದಿಯೇ ಕೇಳಬೇಡ ನೀನು.
ಅಲ್ಲ, ನಾನು ಇವತ್ತು ಅಂತಲ್ಲ, ಯಾವತ್ತೂ ನನ್ನೆದುರಿದ್ದವರು ವಿನಯವನ್ನು ತೋರಿಸಬೇಕು ಅಂತ ನಾನು ನಿರೀಕ್ಷೆ ಮಾಡುವುದಿಲ್ಲ.
ಹಾ ಹಾ ಯಾಕೆ?
ಯಾಕೆ? ಯಾರೊಟ್ಟಿಗೆ ಎಷ್ಟು ವಿನಯ ತೋರಿಸಬೇಕು ಅಂತ ನನಗೆ ಗೊತ್ತುಂಟು.
ಹಾ ಅತಿ ವಿನಯ.
ಹಾಗಾಗಿಯೇ ನಿನ್ ಅದೊಂದು ತಿಳ್ಕೊಳ್ಳೋದು ಬೇಡ ನೀನು. ಹಾಗಿದ್ರೆ ಹಾಗಾಗಿ ನಿನ್ನೆದುರಿಗೆ ನಿಂತಂತ ನಾನು ಈ ಗದೆಯನ್ನ ಎತ್ತಿ ನಿನ್ನ ತಲೆ ಮೇಲೆ ಬೀಸಾಡುವುದರ ಬದಲು ವಿನಯವನ್ನು ತೋರಿಸ್ತಿದ್ದೇನೆ.
ಹಾ ಹಾ ಹ್ಮ್ ಹಾ
ಯಾಕೆ ಗೊತ್ತಾ?
ಯಾಕೆ?
ನಿನ್ನ ಮೇಲೆ ಗೊತ್ತಿಲ್ಲದೆ ಇದು ಪ್ರೀತಿ ಹುಟ್ಟೋಯ್ತು ಪುಣ್ಯಾತ್ಮ.
ಹೌದಾ?
ಹೌದಪ್ಪ.
ನಮ್ಮ ವರ್ಚಸ್ಸೇ ಹಾಗೆ ಒಂಥರ.
ಹಾ
ನಮ್ಮ ಮುಖ ಕಂಡ್ರೆ ಸಾಕು ಪ್ರೀತಿ ಹುಟ್ಟದವ್ರಿಗೆ ಬ್ಯಾಡ. ನಾನು ಬರುವಲ್ಲಿವರೆಗೆ ಬೇಕಾದ್ರೆ ಅವ್ರು ನನ್ನನ್ನೇ ಆಕ್ಷೇಪ ಮಾಡ್ತಿರ್ಲಿ, ನಾನು ಬಂದ್ಮೇಲೆ ಅವ್ರಿಗೆ ನಾನೇ ಆಗ್ಬೋದು ಅಂತ ಕಾಣ್ತದೆ.
ಹ್ಮ್ ಹೌದು ಅಂತ ನನಗೂ ಈಗ ಅನ್ನಿಸ್ತಾ ಉಂಟು.
ಹಾ ಹಾ
ಯಾಕೆ ಕೇಳು, ಮೊನ್ನೆ ಮೊನ್ನೆವರೆಗೆ ನಿನ್ನನ್ನು ಹೊಗಳುವವರು ಎಷ್ಟು ಜನ, ನನಗೆ ನಂಬಿಕೆಯೇ ಬರಲಿಲ್ಲ, ಎಲ್ಲಿವರೆಗೆ ಬರಲಿಲ್ಲ
ಹಾ ಹಾ ನೀನಿಲ್ಲಿಗೆ ಬರುವಲ್ಲಿವರೆಗೆ ನಿಂಗೆ ಗೊತ್ತಾಗ್ಲಿಲ್ಲ.
ಗೊತ್ತಾಗ ಅದಕ್ಕೆ ದೂರದಿಂದ ನೋಡಿದ್ದೇನೆ.
ಯಾ ಯಾವತ್ತು ಈ ಕ್ಷೇತ್ರ ಕಾಲಿಟ್ಟು ಅವತ್ತೇ ನಿನಗೆ ಈ ಪ್ರಭಾವ ಗೊತ್ತಾದದ್ದು. ಹಾ ಹ್ಮ್ ಹಾ ಹಾ ಹ್ಮ್
ಹಾಗಾಗಿ ಈ ಮೊದಲು ಕೇಳಿದ್ದೇನೆ ನಾನು, ಅಭಿಮನ್ಯು ಹಾಗೆ ಹೀಗೆ, ಅವನ ಹೆಸರಿಗೆ ತಕ್ಕ ಹಾಗೆ ಮೇಲ್ಮುಖವಾಗಿ ಉರಿಯುವಂತ ಅಗ್ನಿಯ ಹಾಗೆ ಅಂತ.
ಹಾ ಹಾ
ಏನು ಮಾಡೋಣ, ಒಂದ್ ಮೊನ್ನೆ ಭೀಷ್ಮಾಚಾರ್ಯರು ನಿನಗೆ ಬಿರುದನ್ನು ಕೊಟ್ಟಂತೆ, ಭಾರತ ರತ್ನ ಅಂತ.
ಹಾ ಹಾ ಏನು?
ನಾ ತಿಳ್ಕೊಂಡಿದ್ದೇನು ಗೊತ್ತಾ? ಎಲ್ಲ ಊರಿಗೆ ಕೊಡ್ಲಿಕ್ಕೆ ನಮ್ಮಲ್ಲಿ ಜನ ಇಲ್ವೋ?
ಹಾ
ನಾ ಇದೇ ಸ್ವರದಲ್ಲಿ ಮಾತಾಡ್ದವ, ಎದುರಿಗಲ್ಲ.
ಹಾ ಎದುರಿದ್ದಲ್ಲ.
ಆ ಆದ್ರೆ ಹಾ
ನೀನು ಮೊದ್ಲಿಂದ ಹಾಗೆಯಾ? ನಿನಗೊಂದು ಸತ್ಯ ಗೊತ್ತುಂಟ, ನಿನ್ನ ಜೀವಮಾನದಲ್ಲಿ ನೀ ಎದುರಿಗೆ ಮಾತಾಡಿದ್ದೆ ಬಹಳ ಕಡಿಮೆ.
ಹ್ಮ್
ನಿನ್ನದೇನೇ ಕೆಲಸ ಇದ್ರು ಹಿಂದ್ ಬದಿಯಲ್ಲೇ ಹೆಚ್ಚು.
ಈ ವಿಷಯದಲ್ಲಿ ಇವತ್ತು ನೀನು ಪುಣ್ಯ ನೋಡಿ, ನಾನು ನಿನ್ನೆ ಎದುರಿಗೆ ನಿನ್ನೆ ಹೊಗಳ್ತಾ ಇದ್ದೇನೆ, ಅಂತರಂಗ ಪೂರ್ವಕವಾಗಿ ಹೊಗಳ್ತಾ ಇದ್ದೇನೆ.
ಯಾವುದು ನೀ ಹುಟ್ಟದ್ವಾರ ಇವತ್ತು? ಹಾ, ಯಾಕೆ?
ಯಾಕೆ ಕೇಳು? ಅದಕ್ಕೆ ಕಾರಣವಾಗಿರುವಂತಹದ್ದು ನಿನ್ನ ಅಂತಃಶಕ್ತಿ.
ಹಾ.
ಒಂದೇ ಮಾತಲ್ಲಿ ಹೇಳ, ನಿನ್ನ ವ್ಯಕ್ತಿತ್ವವನ್ನು ಕಂಡು, ಪರಾಕ್ರಮವನ್ನು ಕಂಡು ಹಲವ ರೇತ ಕೊಬ್ಬ ಸಾಕು ಕುಲ ಕೆರ್ರತು ನಾನು ಅನ್ನಿಸೋಯ್ತು.
ಹಾ, ಹ್ಮ್ ನಿನ್ನ ಜೀವನದಲ್ಲಿ ನುಡಿಮುತ್ತು ಬಂಗಾರದಂತ ಮಾತು ಎಲ್ಲಾದ್ರೂ ಗೋಡೆ ಮೇಲೆ ಬರೆದಿಡುದಿದ್ರೆ ಇದೊಂದು ಮಾತು ಬರೆದಿಡ್ಬೇಕು.
ಹಾ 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 ನೀ ಗೋಡೆ ಮೇಲೆ ಅಂತಲ್ಲ, ಎಲ್ಲಿ ಬರೆದಿಡ್ಲಿಕ್ಕೂ ಅಡ್ಡಿಲ್ಲ.
ಹಾ ಹಾ,
ಇದು ಒಂದು ಪ್ರಸಂಗ ಬಿಟ್ಟರೆ ಮತ್ತೆ ಯಾವ ಪ್ರಸಂಗದಲ್ಲೂ ನಾ ಇಂಥ ಮಾತು ಆಡುವವನೇ ಅಲ್ಲ.
ಯಾಕೆ ಆಡುವುದಿಲ್ಲ ಹೇಳು?
ಯಾಕೆ? ನಾನು ಯಾವತ್ತು ವಿರೋಧಗಳನ್ನ ಯಾರೋ ಹೊಗಳದು ಕೇಳಿದ್ರು ಅಲ್ಲಿ ಹುಳುಕೆ ಅಂತ ಉಂಟು ಅಂತ ಹುಡುಕುವ, ಅದು ಕೌರವ.
ಹಾ
ಆದ್ರೆ ಈ ಅಭಿಮನ್ಯು ಕಾಳಗದಲ್ಲಿ ಮಾತ್ರ ಪ್ರಾಮಾಣಿಕವಾಗಿ ಅಭಿಮನ್ಯುವನ್ನ ಹೊಗಳುವವ.
ಹಾ, ಕೌರವ ಇಲ್ಲಿವರೆ ಬದುಕಿದ್ ಹೇಗೆ ಕೇಳಿದ್ರೆ ಹುಳುಕು ಹುಡ್ಕೊಂಡೇ ಬದುಕೊಂಡ ಬಿಟ್ರೆ.
ನೀ ಏನ್ ತಿಳ್ಕೊಂಡ್ರು ತೊಂದ್ರೆ ಇಲ್ಲ, ನಾವು ಬದುಕಿದ್ ಮಾತ್ರ ಸತ್ಯ ಹೌದು.
ಹಾ, ಏ
ಆದ್ರೆ ಬದುಕಿದ್ದೇವೆ ಹೇಗೆ? ಹತ್ತರೊಟ್ಟಿಗೆ ಹನ್ನೊಂದಾಗಲ್ಲ, ನಮಗೆ ಆಗ್ಬೇಕು ಹಾಗೆ ಬದುಕಿದ್ದೇವೆ, ಅದು ವಿಶೇಷ.
ಹಾ ಹಾ, ನಿನಗೆ ಹೇಗಬೇಕು?
ಹಾ ಹಾ
ಹೊಂದಿಗೆ ಹೊಲಸೇ ಒಳ್ಳೆಯದು. ನಾವು ಹೊಂದಿಗೆ ಹೊಲಸು ಅಂತ ಹೇಳಲಿಕ್ಕೆ ಆಗುದಿಲ್ಲ, ಅದಕ್ಕದು ಒಳ್ಳೆಯದು ಅಂತ ಕಾಣ್ತದೆ.
ಅಲ್ಲ, ನೀ ಈ ಉದಾಹರಣೆ ಕೊಟ್ಟರೆ ಯಾವ ಸಮಸ್ಯೆ ಇಲ್ಲ.
ಹೊನ್ ಅಲ್ಲ,
ಹಾಗೆ ಹೇಳುವವರು ನಮ್ಮ ಎದುರಿಗೆ ಹೊಲಸು ತಿಂತ ಇದ್ದಾರೆ ಬಿಟ್ರೆ ನಾವು ಭ್ರಷ್ಟ ಅನ್ನ ಭೋಜನವನ್ನೇ ಉಣ್ಣುವುದು ಗೊತ್ತಾಯ್ತಾ?
ಹಾ, ನೀನು ತಿಳ್ಕೊಂಡದ್ದು ಹಾಗೆಯಾ?
ಹಾ
ನೀನು ತಿಂದದ್ದೇ ಭ್ರಷ್ಟಾನ್ನ ಭೋಜನ ಅಂತ ತಿಳ್ಕೊಳ್ಳದೇ ಇದ್ರೆ ನಿನಗದು ಹಿತವಾಗುವುದಿಲ್ಲ.
ಹಾ ಹಾ ಕುಲಕೆರತುನನು.
ಹಲವರೇಕೆ ಒಬ್ಬ ಸಾಕು ಕುಲಕೆರ. ಈ ಮಾತು ನೀನೇ ಹೇಳಿದ್ ಒಳ್ಳೇದಾಯ್ತು. ಯಾಕೆ ಗೊತ್ತಾ?
ಹಾ
ನಿಮ್ಮಪ್ಪನಿಗೆ ನೀವು ಎಷ್ಟು ಜನ ಮಕ್ಕಳ?
ನಾವು ಒಟ್ಟಾರೆ ನೂರ ಒಂದು.
ನನ್ನಪ್ಪನಿಗೆ ಎಷ್ಟು ಜನ ಮಕ್ಕಳು?
ನೀವೊಬ್ಬರೇ ಕಾಣುವುದಪ್ಪ.
ಅಲ್ಲ, ಕಾಣುದಲ್ಲ, ಕಾಣದೇ ಇದ್ದದ್ದು ಇದ್ರು ಕಾಣುದಿದ್ರು ಒಂದೇ.
ಹಾ ಹಾಗಲ್ಲ, ನಿನ್ನ ಒಬ್ಬರ ಬಗ್ಗೆ ಕೇಳಿದ್ದೇವೆ ಅಂತ.
ನಿಮ್ಮಾಗ ಹೊರಗೊಂದು ಒಳಗೊಂದು ಇಲ್ಲ. ಹಾ, ನಿನ್ನ ಅಪ್ಪನಿಗೆ ಹಂದಿ ಗೊಡ್ಡುಗಳ ಹಾಗೆ ನೂರಾರು ಮಂದಿ ನೀವಿದ್ದೀರಿ.
ಹ್ಮ್
ಎಲ್ಲಾ ಬೇರೆಯವ್ರ ಮನೆ ಹಾಳು ಮಾಡುವವರೇ ಆಯ್ತು ಬಿಟ್ರೆ ನಿಮ್ಮ ಮನೆ ಉದ್ಧಾರಕ್ಕಂತೂ ಒಂದೂ ಹುಟ್ಕೊಳ್ಳಿಲ್ಲಲ್ಲ.
ಹ್ಮ್ ಮತ್ತೆ ಅದನ್ನೇ ಹೇಳ್ಬೇಕಾಯ್ತು ನಾನು.
ಹಾ
ನಮ್ಮ ಮನೆ ಉದ್ಧಾರಕ್ಕೆ ಅಂತ ನಿನಗೆ ಗೊತ್ತೇ ಇಲ್ಲ.
ಹಾ
ನಾವು ಉದ್ಧಾರ ಆಗಿದ್ದೇವೆ ಎನ್ನುವ ಕಾರಣಕ್ಕಾಗಿಯೇ ಅಘೋಷಿತನಾಗಿ ಹಸ್ತಿನಾವತಿಯ ಚಕ್ರವರ್ತಿ ಪೀಠವನ್ನು ನಾನೇ ಏರಿದ್ರು ಪ್ರಶ್ನೆ ಮಾಡುವುದಕ್ಕೆ ಯಾರೂ ಇಲ್ಲ.
ಹ್ಮ್ ಹ್ಮ್ ಹಾ
ನಿನ್ನ ಅಪ್ಪಂದು ದೊಡ್ಡಪ್ಪಂದು ಚಿಕ್ಕಪ್ಪಂದಿರದಲ್ಲ ಒಂದೊಂದು ಕತೆ ಕೇಳಿದ್ರೆ ಅವರಲ್ಲಿ ಗೆಡ್ಡೆ ತಿಂದ್ರಂತೆ, ಇಲ್ಲಿ ಗೆಣಸ್ ತಿಂದ್ರಂತೆ, ಅಲ್ಲಿ ಹೋಗಿ ಮೂಗು ಮುಚ್ಕೊಂಡ್ರಂತೆ, ಅಲ್ಲಿ ತಪಸ್ಸು ಮಾಡಿದ್ರಂತೆ.
ಹಾ ಹ್ಮ್ ಹ್ಮ್ ಅಲ್ಲ ಬಿಡು,
ಬೇಡ, ಅದ ಅದು ಅದೆಲ್ಲ ನಮಗೆ ಲೆಕ್ಕಕ್ಕೆ ಇಲ್ಲ.
ಮತ್ತೆ ನೀನು ಬಿಡು ಅಂತ ಹೇಳುವುದೇ ಒಳ್ಳೇದು.
ಹ
ನಮ್ಮ ಅಪ್ಪ ದೊಡ್ಡಪ್ಪ ಗಡ್ಡೆ ಗಡಸ್ ತಿಂದ್ರಾದ್ರೂ ತಿಂದಾದ್ರೂ ಬದುಕೊಂಡಿದ್ದಾರೆ.
ಹ
ನೀನು ಒಂದು ದಿವಸ ಅದನ್ನು ತಿಂದ್ರೆ ಸೊತ್ತ ಹಾಳಾಗೋಗ್ತೀಯ.
ನಾ ಸತ್ರು ಅಡ್ಡಿಲ್ಲ, ಅದೊಂದು ಹಣೆ ಬಾರ ನನಗೆ ಬರುವುದು ಬೇಡ.
ಹಾಗಾದ್ರೆ ಒಪ್ಕೊಂಡೆ ಅಂತ ಆಯ್ತು ಈಗ.
ಮುಚ್ಚ ಬಾಯ್, ಅದು ಅಲ್ಲವೇ ಅಲ್ಲ.
ಹಾ ಹಾ ಹ್ಮ್
ಈ ಕಾಲದಲ್ಲಿ ಬರೀ ನಿನ್ನ ಹೊಗಳ್ತೇನೆ ಅಂತ ತಿಳ್ಕೊಳ್ಬೇಡ.
ಹ್ಮ್
ಬರೀ ನಿನ್ನನ್ನು ಹೊಗಳಿ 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 ನೀವೊಂದು ಅಟ್ಟಕ್ಕೇರಿ ಮತ್ತೇನೂ ಆಗುವುದಕ್ಕಿಂತಲೂ ನಿನ್ನೆದುರಿಗೆ ನಿನ್ನ ಬದಲು ಫಲಕೊಳ್ಳನ್ನು.
ಹ್ಮ್
ಕೃತಾರ್ಥ ಪರಗುಳನು ಕೃತಾರ್ಥನಾದ ಒಲಿದು ನಿನ್ನ ಪಡೆದ ಬಗೆಯ ಒಲಿದು ನಿನ್ನ ಪಡೆದ ಬಗೆಯ ಕಳಸದಿಂದ ಕೌರವೇಂದ್ರ ತಲೆಯ ದೂಗುತ್ತ.
ಫಲಗುಣನ ಕೃತಾರ್ಥನಾದ ಯಾವ ಕಾರಣಕ್ಕೆ ಅವ ಹತ್ತೂರು ತಿರುಗಿ ಹೊತ್ತೆ ಹೆಸರು ಪಡೆದಿದ್ದಾನೆ ಎನ್ನುವ ಕಾರಣಕ್ಕಲ್ಲ, ನಿನ್ನಂತ ಒಬ್ಬ ಮಗನಿಗೆ ಅಪ್ಪನಾಗಿದ್ದಾನೆ ಎನ್ನುವ ಕಾರಣಕ್ಕಾಗಿ.
ಹಾ ಹಾ ಹ್ಮ್ ಹಾ ಹ್ಮ್ ಹ್ಮ್ ಹ್ಮ್
ನಿಜವಾಗಿ ಯಾರೂ ಮೆಚ್ಚಲೇಬೇಕು. ಅವನು ಏನು ಮಾಡಿದ್ದಾನೋ ಬಿಟ್ಟಿದ್ದಾನೋ, ನಿನ್ನಂಥ ಪರಾಕ್ರಮಿಯಾದ ಒಬ್ಬ ಮಗ ಹುಟ್ಟುವ ಹಾಗೆ ಮಾಡಿದನಲ್ಲ, ಆ ಕುರಿತಾಗಿ ಅದೆಲ್ಲ ಬಿಡು ಮಗು.
ಹ್ಮ್ ಹ್ಮ್ ಹಾ ಅವ ಏನು ಮಾಡಿದ್ದಾನೆ ಏನು ಬಿಟ್ಟಿದ್ದಾನೆ ಅಂತ ನಿನಗೆ ಗೊತ್ತಿಲ್ಲದೆ ಇರಬಹುದು, ನನಗೆ ಗೊತ್ತುಂಟು.
ಅಲ್ಲ, ಗೊತ್ತಿಲ್ಲ ಹೇಳೋದಕ್ಕಿಂತ ನನಗೆ ಬೇಡ ಅದು.
ಏ, ನಿನಗೆ ಬೇಡ ಅಂತಲ್ಲ, ಲೋಕಮುಖದಲ್ಲಿ ನನ್ನ ಅಪ್ಪ ಮಾಡಿದ ಸಾಧನೆಯನ್ನು ಮಾಡುವ ಯೋಗ್ಯತೆ ನಿನಗಿಲ್ಲ, ನನ್ನ ಅಪ್ಪ ನಡೆದ ದಾರಿಯಲ್ಲಿ ನಡೆಯುವ ಯೋಗ್ಯತೆ ನಿನಗಿಲ್ಲ.
ಏಯ್ ಹಾ ಹಾ
ನಮ್ಮ ಅಪ್ಪ ಮಾಡಿದಂಥ ಸಾಧನೆಗೆ ಅಳತೆ ಇಲ್ಲದೆ ಸಾಧನೆಯನ್ನು ಮಾಡಿದವರು ಯಾರು ಕೇಳಿದ್ರೆ ಅದು ಅರ್ಜುನ.
ಹಾ ಹ್ಮ್
ದುರದಿ ದ್ರುಪದನನ್ನು ಕಟ್ಟಿ ತಂದವ ಯಾರು ಕೇಳಿದ್ರೆ ಅದು ಅರ್ಜುನ. ದ್ರೋಣಾಚಾರ್ಯರ ನೆಚ್ಚಿನ ಶಿಷ್ಯ ಯಾರು ಕೇಳಿದ್ರೆ ಅದು ಅರ್ಜುನ.
ಹ್ಮ್
ಪರಶಿವನಿಂದ ಪಾಶುಪತವನ್ನು ಪಡೆದವ ಯಾರು ಕೇಳಿದ್ರೆ ಅದು ಅರ್ಜುನ.
ಹ್ಮ್ ಹ್ಮ್
ಉಳಿದ ರಾಜರು ಅಸೂಯೆ ಪಡುವಂತೆ ರಾಜಸೂಯ ದೊರದಲ್ಲಿ ಮುಂದಾಗಿ ಹೋದವ ಯಾರು ಕೇಳಿದ್ರೆ ಅದು ಅರ್ಜುನ.
ಹಾ ಹ್ಮ್
ದುರದಿ ದ್ರುಪದನನ್ನು ಕಟ್ಟಿತರುವುದರ ತನ್ಮೂಲಕವಾಗಿ ದ್ರೋಣಾಚಾರ್ಯರ ಪಟ್ಟದ ಶಿಷ್ಯ ಅಂತ ಹೇಳಿಸಿಕೊಂಡವ ಯಾರು ಕೇಳಿದ್ರೆ ಅದು ಅರ್ಜುನ.
ಹ್ಮ್
ಗಜಗೌರಿ ವ್ರತಕ್ಕೆ ಬೇಕಾಗಿ ದೇವಲೋಕದ ಐರಾ ಐರಾವತವನ್ನು ದರಗಿಳಿಸಿದವ ಯಾರು ಕೇಳಿದ್ರೆ ಅರ್ಜುನ. ಅಂಬರದಿಂದ ಕುಮ್ಮಿನವರೆಗೆ ಬಾಣದ ಸೇತುವೆಯನ್ನು ಮಾಡಿದವ ಯಾರು ಕೇಳಿದ್ರೆ ಅರ್ಜುನ.
ಹಾ.
ನರನಾಗಿ ಹುಟ್ಟಿ ಇಂದ್ರ ಪದವಿಯನ್ನು ಏರುವುದರ ತನ್ಮೂಲಕವಾಗಿ ಲೋಕದ ಜನರಿಂದ ನರ ಹಾಗೂ ಇಂದ್ರ ಎನ್ನುವುದಾಗಿ ನರೇಂದ್ರ ಎನ್ನುವಂತೆ ಬಿರುದಿಗೆ ಪಾತ್ರನಾದವ ಯಾರು ಕೇಳಿದ್ರೆ ಅರ್ಜುನ, ಅರ್ಜುನ, ಅರ್ಜುನ.
ಮತ್ತೊಮ್ಮೆ ಬಳಿರೆ ಪಾರ್ಥನನು, ಅದು ಬಿಟ್ಟರೆ ಮತ್ತೆ ಬೇರೆ ಶಬ್ದ ಹಾಕುವಾಗೇ ಇಲ್ಲ.
ಹಾ, ನೀನಿವತ್ತು ಹುಡುಕುದೇ ಬೇಡ.
ಅಲ್ಲ, ನಿಜವಾಗಿ ನೀ ಧನುರ್ಬಾಣಗಳನ್ನ ಹಿಡಿದು ಯುದ್ಧ ಮಾಡುವುದು ಮಾತ್ರ ಅಂತ ಮಾಡಿದ್ದೆ.
ಹಾ ಹಾ,
ಒಳ್ಳೆ ಮಾತುಗಾರನು ಹೌದು ಮಾರ್ರೆ ನೀನು.
ಯಾರು ಒಂದೇ ಸಾಕಾಗುದಿಲ್ಲ.
ಅಲ್ಲದೆಂತ ಸಾಹಿತ್ಯ ಪ್ರಾಸ ಏನು ಕೇಳ್ತೀಯ?
ಪಾಪ್ ಪಾಪ್.
ಅರ್ಜುನ ಅರ್ಜುನ, ನೀನು ನಿಜವಾಗಿ ನಿನ್ನ ಅಪ್ಪ ಈಗಿಲ್ಲ ಇಲ್ಲಿ.
ಹಾ
ಒಂದು ವೇಳೆ ಅವ ಇದ್ದ ಅಂತ ಆದ್ರೆ ಧನ್ಯತಾ ಭಾವದಲ್ಲಿ ಇಲ್ಲೇ ಕುಸಿದು ಬಿದ್ರು ಬಿದ್ದಿದ್ದವ.
ಹಾ, ಅದೇ ಅಪ್ಪನ ಮಗನ ನಾನು.
ಏಯ್,
ನಿನ್ನ ಅಪ್ಪನಿಗೆ ಅದೊಂದು ಸಂತೋಷ ಇಲ್ಲ, ವಿಷಾದ ಉಂಟು ಬಿಟ್ರೆ.
ಯಾರು ಹೇಳಿದ್ದು? ನನ್ನ ಅಪ್ಪನ ಒಮ್ಮೆ ಹೋಗಿ ನೋಡ್ಕೊಂಡು ಬಾ ನೀನು.
ಅಯ್ಯೋ, ನೋಡ್ಲಿಕ್ಕೆ ಆಗುದಿಲ್ಲ.
ಅವ ಅವ ಎಷ್ಟೊತ್ತಿಗೆ ಪಾಂಡವ್ರು ನೆಲ ಕತ್ತಾರೆ ಅಂತ ಕಾಯ್ತಾ ಇದ್ದಾರೆ.
ಹಾ, ಮತ್ತೆ ಯಾವ್ದಾ?
ಹೌದಾ ಅಲ್ಲ ಮಗು, ಈ ಕಾಲಕ್ಕೂ ನಿನ್ನನ್ನ ಮೆಚ್ಚಿನ ನಾನು ತಡಿತಾ ಇದ್ದೇನೆ.
ಹಾ ಹಾ,
ಯಾಕೆ ಗೊತ್ತಾ?
ಯಾಕೆ?
ಮೊದಲೇ ಹೇಳಿದ ಹಾಗೆ ಪ್ರೀತಿ, ಈ ಪ್ರೀತಿ ಉಳಿಬೇಕು, ಬೆಳೆಯಬೇಕು.
ಹ್ಮ್ ಹ್ಮ್, ಯಾವುದು?
ಅದಂತ ಒಂದು ಮಾತುಂಟಲ್ಲ, ಗಿಡವನ್ನ ಚಿವುಟಬಾರದು, ಬೆಳೆಸಬೇಕು, ನೀರು ಹಾಕಬೇಕು, ಗೊಬ್ಬರ ಹಾಕಬೇಕು.
ಹಾ ಹಾ
ನನಗೂ ಮನಸ್ಸುಂಟು ಗೊಬ್ಬರ ಹಾಕ್ಲಿಕ್ಕೆ, ಏನ್ ಮಾಡುವ, ಇದು ಕ್ಷೇತ್ರ ಅಲ್ಲ.
ಹಾ, ನೀನ್ ಬೇಡ, ನೀನ್ ಇಷ್ಟೊತ್ತಿನವರೆಗೆ ಗೊಬ್ಬರ ಹಾಕಿದ್ದೆ ಸಾಕು.
ಹಾಗಾಗಿ ಹಾಗಾಗಿ ಗೊಬ್ಬರ ಹಾಕುವುದಿಲ್ಲ.
ಹಾ
ನಿನಗೆ ಬೇಕಾಗಿ ನೀರು ಹಾಕ್ತೇನೆ. ಯಾವ ನೀರು ಗೊತ್ತಾ?
ಹಾ
ನಿನಗೆ ಬದುಕಿಸುವ ಜೀವದಾನ ಎನ್ನುವ ನೀರನ್ನು ಹಾಕ್ತೇನೆ ಈ ರಣಕ್ಷೇತ್ರದಲ್ಲಿ.
ಹಾ ಹಾ
ನಿಂದಿಷ್ಟೇ ಹೊಟ್ಟು ಸಾಕು ಸಾಕು.
ಹಾ, ಮುಂದು ಹಾ,
ಹಾಗಂತ ನನ್ನಾಗೆ ಇಲ್ಲಿ ಮಾಡುವವರು ಮತ್ತೆ ಯಾರಾದ್ರೂ ಇದ್ದಾರ ಅಂತ ಕೇಳಬೇಡ.
ನನಗದೇ ಅಪಾಯ ಪುಣ್ಯ.
ನಾ ಈಗ ಮತ್ತೆ ಹುಡುಕುವುದೇ ಬಿಟ್ರೆ ಮತ್ತಿಲ್ಲ ಅಂತ ಸಿಕ್ಲಿಕ್ಕಿಲ್ಲ.
ಹಾ ಹಾ, ಈಗ ನನ್ನ ನೀನು ಬಿಡುವುದಕ್ಕೆ ಕಾರಣ?
ಹೊರ್ತು ಹೊರ್ತು ನಿಂದ. ಆದ್ರೆ ಇವತ್ತು ಈ ಹೊರ್ತು ಬೇಡ, ನೀನು ಬದುಕಬೇಕು.
ಹಾ ಹಾ,
ಹೊರ್ತ ಕೊಡ್ಲಿಕ್ಕೆ ಹಲವು ಅವಕಾಶ ಇರ್ತದೆ.
ಹ್ಮ್,
ನೀನೊಬ್ಬ ಕಣುಗ ತಿರುಗೋಗು ಕಣುಗ.
ನಾನು ನಾನು. <laughs>